ಸೋಲನ್ನು ಸವಾಲಾಗಿ ಸ್ವೀಕರಿಸಿ ಬಿಇಒ ಎಂಎಚ್ ತಿಮ್ಮಯ್ಯ ಹೇಳಿಕೆ.
ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ, ಜಗದೊಳು ಈ ಮೂರು ಜನ ಶುದ್ಧ ವೈರಿಗಳು, ಶುದ್ಧ ವೈರಿಗಳು ಸರ್ವಜ್ಞ.
ಸರಿಗಮಪ ಖ್ಯಾತಿಯ ಅಶ್ವಿನ್ ಶರ್ಮಾ ಗಾಯನಕ್ಕೆ ಮನಸೋತ ಎಸ್.ಎಲ್.ಆರ್.ಸಂಸ್ಥೆ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಮಕ್ಕಳ ಕಲರವ.
ಹೇಳುತ್ತೈತೆ ನೀನೇ ರಾಜಕುಮಾರ. ಬರ್ಲಿ ಚಪ್ಪಾಳೆ. ಪುನೀತ ರಾಜಕುಮಾರ. ಟ್ರ್ಯಾಕ್ ವಾಲ್ಯೂಮ್ ಕಡಿಮೆ ಮಾಡಿ, ವಾಯ್ಸ್ ಜಾಸ್ತಿ ಮಾಡಿ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಆರಾಧಿಸು ರಾರಾಜಿಸು ರಾಜರತ್ನನು. ಹಾಡ್ತೀರಾ? ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ ಪುನೀತ. ಸುಮಾರು ಜನ ಇಲ್ಲಿ ಫೋನ್ ಟಾರ್ಚ್ ಆನ್ ಮಾಡಿಲ್ಲ, ದಯಮಾಡಿ ಆನ್ ಮಾಡ್ಕೊಳ್ಳಿ. ಎಲ್ಲ ಫೋನ್ ಟಾರ್ಚ್ ಆನ್ ಮಾಡ್ಕೊಂಡು ವೇವ್ ಮಾಡ್ಬೋದಾ ಹೀಗೆ? ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಮಕ್ಕಳ ಹಾಡ್ತೀರಾ? ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ ಜೊತೆಗಿರು ನೀನು ಅಪ್ಪನ ಹಾಗೆ, ಅಣ್ಣನೆ ಕಾಯೋ ವಿನಯದಿ ಹೀಗೆ. ನಿಮ್ಮನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತ. ಹಾಡಿ. ಬೊಂಬೆ ಮತ್ತೆ ನೀನೇ ರಾಜಕುಮಾರ. ವಾ. ಎಲ್ಲ ವೇವ್ ಮಾಡಿ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಹೇ, ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು.
ಎಲ್ಲ ವಿದ್ಯಾರ್ಥಿಗಳು ಸೋಲನ್ನ ಸವಾಲಾಗಿ ಸ್ವೀಕರಿಸಿದಾಗ ಮಾತ್ರ ಜೀವನವನ್ನ ಮತ್ತಷ್ಟು ಉತ್ಕೃಷ್ಟ ಮಾಡಿಕೊಳ್ಳಬಹುದು ಅಂತ ನೆಲಮಂಗಲ ಬಿಇಒ ಎಂಎಚ್ ತಿಮ್ಮಯ್ಯ ಹೇಳಿದ್ದಾರೆ.
ನೆರೆದಿರುವಂತಹ ಎಲ್ಲ ಪೋಷಕರಿಗೂ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಬಹಳ ಖುಷಿಯಾಗಿ ಸುಮಾರು ಮಾತಾಡಿದ್ದಾರೆ, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು, ಹೇಗೆ ಸಾಕಿ ಸಲಹಬೇಕು ಅಂದ್ಬಿಟ್ಟು. ನಾನಿನ್ನೇನು ಮಾತಾಡುವಂಥದ್ದಿಲ್ಲ. ಸಹಾಯ ಮಾಡಬೇಕು, ಅವರ ಬೆನ್ನೆಲುಬಾಗಿ ನಿಂತಿರ್ಬೇಕು ಅಷ್ಟೇ ಅಲ್ಲ, ಹಾಗೆ ಬೇರೆ ಬೇರೆ ಆಯಾಮಗಳಿದಾವೆ. ಸೊ ಬರೀ ಯಾವಾಗ್ಲೂ ಓದು, ಸೈನ್ಸು, ಮ್ಯಾಥ್ಸು, ಜಿಯೋಗ್ರಫಿ, ಹಿಸ್ಟ್ರಿ ಬರೀ ಅಷ್ಟೇ ಅಲ್ಲ, ಅವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನ ಕಂಡುಹಿಡಿದು ಅದಕ್ಕೆ ಸ್ವಲ್ಪ ಪೋಷಣೆ ಕೊಡಬೇಕು. ಖಂಡಿತ ಎಲ್ಲ ಪೋಷಕರಿಗೂ ಇದ್ರ ಬಗ್ಗೆ ಅರಿವಿರುತ್ತೆ, ಎಲ್ಲೋ ಒಂದ್ ಕಡೆ ಮರಿಬಾರ್ದು ಅಂತ ಹೇಳ್ತಾ, ಇವತ್ತಿನ ದಿವಸ ಗಣರಾಜ್ಯೋತ್ಸವ ಬಹಳ ಖುಷಿ ಆಗ್ತಾ ಇದೆ. ಈ ಒಂದು ದಿವಸ ನಿಮ್ಮ ಮುಂದೆ ಬಂದು ನಮ್ಮ ರಾಷ್ಟ್ರದ ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ BR Ambedkar ಅವರ ಜೀವನಾಧಾರಿತ ಧಾರಾವಾಹಿ ಮಹಾನಾಯಕ ಎಷ್ಟು ಜನ ನೋಡಿದಿರಿ ಇಲ್ಲಿ?
ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಟಿ ಬೇಗೂರು ರಸ್ತೆಯ ಬೈರನಹಳ್ಳಿ ಬಳಿಯ ಎಸ್ಎಲ್ಆರ್ ಶಾಲೆಯಲ್ಲಿ ಶುಕ್ರವಾರ ಸಂಜೆ 2024ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಎಸ್ಎಲ್ಆರ್ ಅನ್ವೇಷಣಾ 2024ಕ್ಕೆ ದೀಪ ಬೆಳಗಿ ಚಾಲನೆ ನೀಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ವೇದಿಕೆ ಮೇಲೆ ಸರಿಗಮಪದ ಖ್ಯಾತಿಯ ಹಿನ್ನೆಲೆ ಗಾಯಕ ಅಶ್ವಿನ್ ಶರ್ಮಾ ಹಾಡಿನ ಮೋಡಿ, ಮಹಾನಾಯಕ ಥೀಮ್ ಸಿಂಗ್ಗೆ ಜನರ ಚಪ್ಪಾಳೆ, ಮಕ್ಕಳ ಹಲವು ಸಾಂಸ್ಕೃತಿಕ ನೃತ್ಯಗಳು, ಈ ಎಲ್ಲ ದೃಶ್ಯ ಕಂಡುಬಂದದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಬೈರನಹಳ್ಳಿಯ ಎಸ್ಎಲ್ಆರ್ ಶಾಲೆಯ ವಾರ್ಷಿಕೋತ್ಸವದ ಚಿತ್ರಣ. ನಂತರ ಬಿಇಒ ತಿಮ್ಮಯ್ಯ ಮಾತನ್ನ ಮುಂದುವರೆಸಿ, ಕುಟುಂಬದಲ್ಲಿನ ಸಮಸ್ಯೆಗಳನ್ನ ಮಕ್ಕಳೊಂದಿಗೆ ಪೋಷಕರು ಆರೋಗ್ಯಕರವಾಗಿ ಚರ್ಚಿಸಿದ್ರೆ ಸಮಸ್ಯೆ ಬಂದಾಗ ಎದುರಿಸುವ ಶಕ್ತಿ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗುತ್ತೆ. ವಿದ್ಯಾರ್ಥಿಗಳು ಮುಕ್ತ ವಾತಾವರಣದಲ್ಲಿ ಬೆಳೆದಾಗ ಸಾಧನೆ ಸುಲಭ. ಸಮಾಜದಲ್ಲಿ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ಆದರೆ ಶಿಕ್ಷಕ ಕೇವಲ ಮಾರ್ಗದರ್ಶಕ. ತಂದೆ ತಾಯಿ ಮಕ್ಕಳ ಸರ್ವಾಂಗೀಣ ವಿದ್ಯಾಭ್ಯಾಸದಲ್ಲಿ ಕೈ ಜೋಡಿಸಬೇಕು. ಆಗ ಆ ಮಗು ಸಮಾಜ ಜೀವಿಯಾಗಿ ರೂಪುಗೊಳ್ಳುತ್ತಾನೆ. ಕೇವಲ ಅಂಕಾಧಾರಿತ ಶಿಕ್ಷಣಕ್ಕೆ ಮಾರು ಹೋಗದೆ ಸ್ವಯಂ ಕಲಿಕಾ ಶಿಕ್ಷಣದತ್ತ ಪಾಲಕರು ಸಹಕರಿಸಬೇಕು. ಅಪರಾಧ ಚಟುವಟಿಕೆಗಳು ವಿದ್ಯಾವಂತರಲ್ಲಿ ಹೆಚ್ಚಾಗುತ್ತಿರುವುದು ಆತಂಕಕಾರಿ. ಶಿಕ್ಷಕರು ಮಕ್ಕಳ ಹಂತಕ್ಕೆ ಇಳಿದು ಬೋಧನೆ ಮಾಡಬೇಕು ಎಂತ ಇದ್ರು. ಆದರೆ ಇದೀಗ ಮಕ್ಕಳ ಹಂತಕ್ಕೆ ಶಿಕ್ಷಕರು ಏರಿ ಬೋಧಿಸುವ ಕಾಲ ಬಂದಿದೆ. ಈ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 98% ಅಂಕ ಗಳಿಸಿದ ವಿದ್ಯಾರ್ಥಿಗಳು ಇಬ್ಬರು ಇತರ ಮಕ್ಕಳಿಗೆ ಮಾದರಿ ಎಂದರು.
ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ, ಜಗದೊಳು ಈ ಮೂರು ಜನ ಶುದ್ಧ ವೈರಿಗಳು. ಶುದ್ಧ ವೈರಿಗಳು ಸರ್ವಜ್ಞ. ಈ ಮೂರು ಜನ ಜಗತ್ತಲ್ಲಿ ಸಮಾಜದಲ್ಲಿ ಸರಿ ಇದ್ರೆ ಈ ಸಮಾಜ ನೆಮ್ಮದಿಯಿಂದ ಶಾಂತಿಯಿಂದ ಇರ್ಲಿಕ್ಕೆ ಸಾಧ್ಯ ಅಂತೇಳಿ ಈ ಮೂರು ಜನ ಏನೇ ಕೆಲಸ ಮಾಡ್ತಾರೆ ನೋಡೋದಾದ್ರೆ, ವಿದ್ಯೆ ಕಲಿಸದ ತಂದೆ, ನಾವು ಸಾಮಾನ್ಯವಾಗಿ ವಿದ್ಯೆ ಟೀಚರ್ ಕಲಿಸ್ತಕ್ಕಂಥದ್ದಲ್ಲ, ಆ ಮುಕ್ಕಾಲು ಭಾಗದಲ್ಲಿ ಕಾಲು ಭಾಗವನ್ನ ತನ್ನ ಸಹಪಾಠಿಗಳಿಂದ, ಇನ್ನ ಕಾಲು ಭಾಗವನ್ನ ಪರಿಸರದಿಂದ, ಇನ್ನ ಕಾಲು ಭಾಗ ಕಲಿಕೆಯನ್ನ ಮಗು ತನ್ನ ಸ್ವಕಲಿಕೆಯಿಂದ. ಗುರುಗಳ ಕೆಲಸ ವಿದ್ಯೆಯ ಜೊತೆಗೆ ಕಾಲು ಭಾಗ ವಿದ್ಯೆ, ಕಾಲು ಭಾಗ ರೈತರ ಖುಷಿ ಹೇಳ್ತಾರೆ ನೋಡಿ ತಾಯಂದರೆ. ಈ ದಿನನೂ ಸಹ ನಮ್ಮ ತಂದೆಯಂದರಿಗೆ ಪುರುಸೊತ್ತಿಲ್ಲ, ಟೈಮ್ ಇಲ್ಲ, ಮಕ್ಕಳಿಗೆ ಕೊಡ್ಲಿಕ್ಕೆ ಟೈಮ್ ಇಲ್ಲ. ಈಗ ಅಬ್ಸರ್ವ್ ಮಾಡಿದ್ರೆ ಸಹ ಒಂದು 20% ಮಾತ್ರ ಇರ್ತಕ್ಕಂಥದ್ದು. ಅದೇ ಖುಷಿ ನಮಗೆ. ನಿಮ್ಮ ನೋಡಿ ಬಹಳ ಖುಷಿ ಆಗ್ತಿದೆ. ಟೈಮ್ ಮಾಡ್ಕೊಂಡು ನಿಮ್ಮ ಮಕ್ಕಳ ಈ ಪ್ರತಿಭೆಯ ಪ್ರದರ್ಶನ ಮಾಡಿ ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾ ಇದೀವಿ, ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಿದೀವಿ ಅಂತಂದ್ರೆ ಮಕ್ಕಳಿಗೆ ಟೈಮ್ ಅನ್ನು ನಾವು ಕೊಡ್ತಾ ಇಲ್ಲ. ಪೋಷಕರು ಆ ಮಗುನ ಬೇಕು ಬೇಡಗಳೆಲ್ಲವನ್ನ ಡಿಸೈಡ್ ಮಾಡೋದು ಆ ಪೋಷಕರ ತಂದೆ ತಾಯಿನೇ. ಇಂಥದೇ ಡ್ರೆಸ್ ತಗೋ, ಇಂಥದೇ ಡ್ರೆಸ್ ಹಾಕ್ಬೇಕು, ಹೀಗೆ ಇರ್ಬೇಕು, ಹೀಗೆ ಇರ್ಬೇಕು ಅಂತೇಳಿ ಆ ಮಗುವನ್ನ ಸ್ವಾವಲಂಬಿಯಾಗಿ ಮಾಡ್ಲಿಕ್ಕೆ ಅವಕಾಶ ಕೊಡದಿರ್ತಕ್ಕಂಥ ಪೋಷಕರು ಅತಿಯಾದ ಪ್ರೀತಿ ಕೊಡ್ತಕ್ಕಂಥ ಒಂದು ವರ್ಗ. ಸಹ ಗೊತ್ತಿರೋದಲ್ಲ, ಅವ್ನು ಯಾವ್ದೋ ಕ್ಲಾಸಲ್ಲಿ ಓದ್ತಾ ಇದ್ದಾನೆ, ಯಾವ್ದೋ ಸಬ್ಜೆಕ್ಟ್ ಓದ್ತಾನೆ ಸಹ ಕನ್ಫ್ಯೂಸ್ ಸಬ್ಜೆಕ್ಟ್ ಅಲ್ಲಿ. ಈಗ ನಿಮ್ಮಲ್ಲಿ ಇರ್ತಕ್ಕಂಥ ಇಷ್ಟು ಪೋಷಕರಲ್ಲಿ ನಿಮ್ಮ ಮಕ್ಕಳು ಮ್ಯಾಥಮೆಟಿಕ್ಸ್ ಸೈನ್ಸ್ ಅಲ್ಲಿ ಬಹಳ ಸ್ಟ್ರಾಂಗ್ ಇದ್ದಾರೆ, ಪ್ರತಿಭಾವಂತಿದ್ದಾರೆ ಅಂತ ನಿಮ್ಗೆ ಎಷ್ಟು ಜನ ಗೊತ್ತಿದೆ? ಕೈ ಎತ್ತಿ, ಎಷ್ಟು ಜನ ಗೊತ್ತಿದೆ? ಈ ಶಾಲೆ ಬಹುಪಾಲು 24 ಅವರ್ಸ್ ಅಲ್ಲಿ 6ರಿಂದ 7 ಗಂಟೆ ನಿದ್ದೆ ಮಾಡಿದ್ರೆ ಮಗು ಮನೆಯಲ್ಲಿ 8ರಿಂದ 10 ಗಂಟೆ ಶಾಲೆಯಲ್ಲಿ ಟೈಮ್ ಕಳೀತಾನೆ. 24 ಅವರ್ಸ್ ಅಲ್ಲಿ ಮೆಜಾರಿಟಿ ಟೈಮ್ ಅವನು ಸ್ಕೂಲಲ್ಲಿ ಇರೋದ್ರಿಂದ ನಮ್ಮ ನಮ್ಮ ಮಕ್ಕಳ ಪ್ರತಿಭೆ, ಅವನು ಯಾವ್ದೇ ಸ್ಟ್ರಾಂಗ್ ಇದ್ದಾನೆ, ಅವನು ಏನ್ ಪ್ರತಿಭೆ ಅಂತಕ್ಕಂಥದ್ದು ಪೋಷಕರಿಗಿಂತ ಜಾಸ್ತಿ ಟೀಚರ್ಗೆ ಗೊತ್ತಿರುತ್ತೆ. ಹಾಗಾಗಿ ಆ ಮಕ್ಕಳ ಪ್ರತಿ ಆ ಮಗು ಜೋರ್ ಮಾಡ್ತಿತ್ತು, ಹೇಗ್ ಜೋರ್ ಮಾಡ ಅದೇ ರೀತಿ ಅವ್ರು ರಿವರ್ಸ್ ಅದೇ ರೀತಿ ಜೋರ್ ಮಾತಾಡ್ತಿದ್ದ ಪೋಷಕರಿಗೆ. ನಮ್ಮ ಮಕ್ಕಳಿಗೆ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀವೋ ಆ ರೀತಿ ನಾವು ಆ ಮಕ್ಕಳ ಬೆಳವಣಿಗೆ ಕಾಣುತ್ತೆ. ಬಹಳಷ್ಟು ಕಡೆ ನಾವು ಯಾವುದೋ ಕತೆ, ಯಾವುದೋ ಫಿಲಂ ಮೂಲಕ ನಮ್ಮ ಮಕ್ಕಳಿಗೆ ಕತೆ ಹೇಳ್ತಕ್ಕಂಥದ್ರ ಜೊತೆಗೆ ನಮ್ಮನ್ನೇ ರೋಲ್ ಮಾಡಲ್ಲ.
ಇನ್ನು ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ನರಸಿಂಹಯ್ಯ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿನ ಮಕ್ಕಳಿಗೆ ಉತ್ತಮ ಗುಣಾತ್ಮಕ ಶಿಕ್ಷಣವನ್ನ ಕಡಿಮೆ ವೆಚ್ಚದಲ್ಲಿ ನೀಡುವುದು ನಮ್ಮ ಸಂಸ್ಥೆಯ ಗುರಿ. ಕಳೆದ 12 ವರ್ಷಗಳಿಂದ ನೈತಿಕ ಶಿಕ್ಷಣ ನೀಡುತ್ತಾ ಇದ್ದೇವೆ ಎಂದರು.
ವಾರ್ಷಿಕೋತ್ಸವ ನಡೀತಾ ಇದೆ. ಈ ಪ್ರತಿ ವರ್ಷವೂ ಕೂಡ ನಾವು ಇದೇ ಥರ ಈ ಸಮಾರಂಭ ನಡೆಸ್ಕೊಂಡ್ ಬಂದಿದ್ದೀವಿ. ಮತ್ತು ಈ ಸಂಸ್ಥೆನ ನಾವು 2012ರಲ್ಲಿ ಈ ಸುತ್ತಮುತ್ತಲು ಯಾವುದೇ ಒಂದೇ ಒಂದು ಶಾಲೆ ಮಾತ್ರ ಇತ್ತು. ಆ ಸಮಯದಲ್ಲಿ ಈ ಒಂದು ಸಂಸ್ಥೆ ಮಾಡಬೇಕು, ಜೊತೆಗೆ ರೂರಲ್ಗೆ ಹಳ್ಳಿ ಕಡೆ ಇರೋ ಮಕ್ಕಳಿಗೆಲ್ಲ ಭಾಳ ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಸಂಸ್ಥೆನ ಪ್ರಾರಂಭ ಮಾಡಬೇಕಾದ್ರೆ ಭಾಳ ಕಷ್ಟಪಟ್ಟು ಮಾಡಿದ್ದೀವಿ. ಯಾಕಂದರೆ ನಾವು ರೈತರ ಮಗನಾಗಿ ಹುಟ್ಟಿ ಬೆಂಗಳೂರು ಸೇರಿ ಅಲ್ಲಿಂದ PES ಕಾಲೇಜಲ್ಲಿ ಕೆಲಸನೂ ಮಾಡಿ, ಅದಾದ ನಂತರ ನಾನು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ನಮ್ಮದೇ ಆದಂಥ ಒಂದು ಸಂಸ್ಥೆ ಬೆಳೆಸಬೇಕು ಅನ್ನೋ ಉದ್ದೇಶದಿಂದ, ಅದು ಈ ಬಡ ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಲೋಕಲ್ ಏರಿಯಾದಲ್ಲಿ ಬಂದು ನಾನು ಈ ಸಂಸ್ಥೆನ ನಡೆಸ್ತಾ ಇದ್ದೀನಿ. ಇದರಿಂದ ಭಾಳ ಜನ ಅನುಕೂಲ ಪಟ್ಕೊಂಡು ಈಗ ಆಲ್ರೆಡಿ ಈಗ ನಾನು 4ನೇ ಬ್ಯಾಚ್ SLC ಆಚೆ ಹೋಗಿದೆ. ಎಲ್ಲರೂ ಕೂಡ ತುಂಬ ಡಿಸ್ಟೆನ್ಷನಲ್ಲಿ ಉತ್ತಮವಾದಂಥ ರಿಸಲ್ಟ್ ತಂದು ಕೇವಲ ಎರಡೇ ಎರಡು ಮಾರ್ಕ್ಸಲ್ಲಿ ಒಂದು ರ್ಯಾಂಕ್ ಮಿಸ್ ಆಯಿತು ನಮಗೆ ಕಳೆದ ವರ್ಷ. ಈ ವರ್ಷ ಅದು ಹೇಗಾದರೂ ಮಾಡಿ ಅದನ್ನು ಫಿಲಪ್ ಮಾಡಬೇಕು ಅನ್ನೋ ಒಂದು ಉತ್ಸಾಹದಿಂದ ನಾವು ಇದನ್ನು ಪ್ರಾಮಾಣಿಕವಾಗಿ ನಡೆಸಿ ಮಕ್ಕಳು ಭವಿಷ್ಯ ರೂಪಿಸಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆನ ನಡೆಸ್ತಾ ಇದ್ದೀವಿ. ಮತ್ತು ಈ ಕಡೆ ಸುತ್ತಿನ ಜನಗಳು ಕೂಡ ಭಾಳ ಇದ್ರ ಬಗ್ಗೆ, ಈ ಸಂಸ್ಥೆ ಬಗ್ಗೆ ಹೆಚ್ಚಿನ ಅಭಿಮಾನ ಇಟ್ಟಿದ್ದಾರೆ. ಅದೇ ರೀತಿ ಮಕ್ಕಳುಗಳನ್ನ ತಂದು ಸೇರಿಸಿ ಆ ಮಕ್ಕಳಿಗೆ ಯಾವುದೇ ರೀತಿ ಕುಂದು ಕೊರತೆ ಬರದ ರೀತಿಯಲ್ಲಿ ನಮ್ಮ ಸಂಸ್ಥೆಯಿಂದ ಇವತ್ತಿನವರೆಗೂ ಯಾವುದೇ ರೀತಿ ಕಂಪ್ಲೇಂಟ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಯಾವುದೇ ರೀತಿಯಾದಂಥ ಒಂದು ದೂರು ಬಂದಿಲ್ಲ. ಸೊ ಅದು ಬರಲೂಬಾರದು ಅನ್ನೋ ದೃಷ್ಟಿಯಿಂದ ಇನ್ನೂ ಹೆಚ್ಚಿನ ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಉಪನ್ಯಾಸಕರಿಗೂ ಹೇಳಿ, ಹೆಡ್ ಮಾಸ್ಟರ್ಗೂ ಹೇಳಿ ಇದನ್ನು ನಾವು ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಮತ್ತು ಉತ್ತಮವಾದಂಥ ಸೇರಿದಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು. ಮತ್ತು ಕಲಿದೇ ಇರುವಂಥವ್ರಿಗೆ ಮೊದಲನೇ ಪ್ರಾಧಾನ್ಯತೆ ಕೊಟ್ಟು 2-3 ಸರಿ ಹೇಳ್ಕೊಟ್ಟಾದ್ರೂ ಅದು ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಸ್ಟಾಫ್ನವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ದೀವಿ. ಅದ್ರ ಪ್ರಕಾರ ಅವರು ಕೂಡ ಮಾಡ್ತಾ ಇದ್ದಾರೆ. ಇಷ್ಟು ನಾನು ಹೇಳ್ದಿ ಅಂತ ಆಸೆ ನಾನೇನು ಇಟ್ಕೊಂಡಿಲ್ಲ. ಬರೀ ಈ ಮಟ್ಟಕ್ಕೆ ಇದ್ದರೆ ಇದೇ ಸಾಕು ಅಂದರೆ ನೋಡೋಣ, ನಿಮ್ಮಂಥವ್ರ ಅನುಗ್ರಹ, ಜನಗಳ ಸಹಕಾರ ಎಲ್ಲ ಇದ್ದರೆ ಒಂದು ಪಕ್ಷ ಆದರೆ ಸಂತೋಷ, ಮಾಡಿದ್ರು ಮಾಡೋದು. ಅದಕ್ಕೆ ಹೆಸರು ನರಸಿಂಹಯ್ಯ ಅಂತೇಳಿ. ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಕುಂಟಬೊಮ್ಮನಹಳ್ಳಿನಲ್ಲಿ. ಈಗ ಪ್ರೆಸೆಂಟು ನಾನು ಬೆಂಗಳೂರಲ್ಲಿ ಇದ್ದೀನಿ. ಆದರೂ ಬೆಂಗಳೂರಿಂದ ಬಿಟ್ಟು ನಾನು ಇಲ್ಲಿ ನನಗೆ ನನ್ನ ಮಕ್ಕಳಿಗೆ ಜವಾಬ್ದಾರಿ ಕೊಟ್ಟು ಅದನ್ನು ಇವಾಗ ಬೆಳೆಸೋದಕ್ಕೆ ಮುಂದೆ ಬಿಟ್ಟಿದ್ದೀನಿ.
ಇನ್ನು ಈ ವೇಳೆಯಲ್ಲಿ ಸರಿಗಮಪ ಖ್ಯಾತಿಯ ಹಾಡುಗಾರ ಅಶ್ವಿನ್ ಶರ್ಮಾ, ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗೀತೆ ಹಾಗೂ ಪುನೀತ್ ರಾಜ್ಕುಮಾರ್ ಆಡಿಸಿ ನೋಡು ಬೀಳಿಸಿ ನೋಡು ಗೀತೆ ಹಾಗೂ ಮಕ್ಕಳ ನೃತ್ಯ ಪ್ರದರ್ಶನ, ಬಹುಮಾನ ವಿತರಣೆ ಪ್ರದರ್ಶನಗಳು, ಗಣ್ಯರಿಗೆ ಸನ್ಮಾನ, ಪೋಷಕರಿಗೆ ಹೊಸ ಸಂಚಲನ ಮೂಡಿಸಿದೆ. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಕಾರ್ಯದರ್ಶಿ ನರಸಿಂಹಯ್ಯ, ಸರಿಗಮಪ ಖ್ಯಾತಿಯ ಅಶ್ವಿನ್ ಶರ್ಮಾ, ಶ್ರೀ ಲಕ್ಷ್ಮೀ ರಂಗನಾಥ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಹನುಮಕ್ಕ, ನಿರ್ದೇಶಕ ಹದ್ದನ್ ರಾಜ್, ಮ್ಯಾನೇಜಿಂಗ್ ಟ್ರಸ್ಟಿ ರಾಜೇಶ್ ಬೈರ್ನಹಳ್ಳಿ ಮಂಜುನಾಥ, ಸಾಹಿತಿ ಶಿವಲಿಂಗಯ್ಯ, ಟ್ರಸ್ಟಿ ಗೀತಾ ಮಾನಸ, ಡಾಕ್ಟರ್ ಪುಷ್ಪವತಿ, ಡಾಕ್ಟರ್ ರಂಗನಾಥ್, ಮುಖ್ಯ ಶಿಕ್ಷಕ ಶ್ರೀನಿವಾಸ್, ಸಹ ಶಿಕ್ಷಕರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ, ಪೋಷಕರು, ಶಾಲಾ ವಿದ್ಯಾರ್ಥಿಗಳು ನೂರಾರು ಸಂಖ್ಯೆಯಲ್ಲಿ ಹಾಜರಿದ್ದರು.